ತರಗತಿಯ ದ್ವಿತೀಯ ಭಾಷೆ ಇಂಗ್ಲೀಷ್ನಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಎರಡು ಸೆಟ್ ಕ್ವಶನ್ ಪೇಪರ್ಸ್ ಇದಾವೆ. ಯಾರು ನೋಡಿಲ್ಲಲ್ಲ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿನೂ ಕೂಡ ನಾನು ಪ್ಲೇಲಿಸ್ಟ್ ಲಿಂಕನ್ನು ಸಜೆಸ್ಟ್ ಮಾಡಿದ್ದೀನಿ. ಬೇರೆ ಎಲ್ಲ ವಿಷಯಗಳಲ್ಲಿ ಇದೇ ಥರದ ಕ್ವಶನ್ ಪೇಪರ್ಗಳನ್ನು ಹಾಕಿದ್ದೀವಿ. ತುಂಬ ಇಂಪಾರ್ಟೆಂಟ್ ಕ್ವಶನ್ ಪೇಪರ್ ಇದಾವೆ, ನಿಮಗೆ ಎಕ್ಸಾಮ್ನಲ್ಲಿ ರಿಪೀಟ್ ಆಗ್ತಕ್ಕಂಥ ಸಾಧ್ಯತೆ ತುಂಬಾ ಇದೆ. ಏಯ್ಟಿ ಮಾರ್ಕ್ಸ್ ಇದೆ, ಟೋಟಲಿ ತ್ರೀ ಅವರ್ಸ್ ಇದೆ. ಫಸ್ಟ್ ಮೇನ್ಸಲ್ಲಿ ಎಮ್ ಸಿ ಕ್ಯೂಸ್ ಇದ್ದಾವೆ ಗ್ರಾಮರ್ದಿಂದ. ಅದರಲ್ಲಿ ಕ್ವಶನ್ ಇತ್ತು, she is playing cricket ಇದೆ, ಕ್ವಶನ್ ಟ್ಯಾಗ್ ಮಾಡಲಿಕ್ಕೆ ಕೇಳಿದ್ದಾರೆ. ಸೊ ಕರೆಕ್ಟ್ ಆನ್ಸರ್ ಆಗ್ತದಪ್ಪ ಅಂದ್ರೆ ಇಸಂಟ್ ಸಿ ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗ್ತದೆ. ಕ್ವಶನ್ ನಂಬರ್ ಟು, ಇಲ್ಲಿ oh if you had left home early you dash caught the bus ಅಂತ ಇದೆ. ಸೊ ಕರೆಕ್ಟ್ if close ಅನ್ನು ಕೇಳಿದ್ದಾರೆ. ಸೊ ಅಲ್ಲಿರ್ತಕ್ಕಂಥ correct if clause option B would have is the right answer. ಪ್ರಶ್ನೆ ಮೂರು, get out of the class ಅಂತ ಇದೆ. ಇದು ಯಾವ ಲ್ಯಾಂಗ್ವೇಜ್ ಫಂಕ್ಷನ್ ಆಗ್ತದ ಅಂತ ಕೇಳಿದ್ರು. ಸೊ ಇದೇನಾಗ್ತದಪ್ಪ ಅಂದ್ರೆ ಆಪ್ಷನ್ ಡಿ ಆರ್ಡರ್ ಅಂತಕ್ಕಂಥದ್ದು ಆಗ್ತದೆ. Next question number four, read and choose an infinitive ಕೇಳಿದರೆ ಯಾವುದು ಇನ್ಫಿನಿಟ್ ಅಂತ ಕೇಳಿದ್ದಾರೆ. ಸೊ ಕೊಟ್ಟದ್ರಲ್ಲಿ ಟೂದಿಂದ ಆಗ್ತಕ್ಕಂಥ ವರ್ಬ್ ಇರಬೇಕು. ಟೂ ಪ್ಲಸ್ ವರ್ಬ್ ಇದ್ರೆ ಅದನ್ನೇ ಇನ್ಫಿನಿಟ್ ಅಂತಾರೆ. C is the right answer. ಇನ್ನು do as ಡೈರೆಕ್ಟೆಡ್ದಲ್ಲಿ ಕೇಳಿದರೆ ಬಿ ಪ್ಲಸ್ ಗೋ ಅಂತ ಇದೆ. ಸೊ ಇದ್ರದ್ದು ಅಪ್ರೋಪ್ರಿಯೇಟಿವ್ ವರ್ಬ್ ಫಾರ್ಮ್ ಕೇಳಿದ್ದಾರೆ. ಸೊ ಅಪ್ರೋಪ್ರಿಯೇಟಿವ್ ಫಾರ್ಮ್ ಏನಾಗ್ತದಪ್ಪ ಅಂದ್ರೆ is going is the right answer. ಪ್ರಶ್ನೆ ಆರು, ಅಪ್ರೋಪ್ರಿಯೇಟಿವ್ ಪೊಜಿ ಪ್ರಿಪೊಸಿಷನ್ ಕೇಳಿದ್ದಾರೆ. The ball is dash the table ಅಂತ ಕೇಳಿದ್ದಾರೆ. ಸೊ ಆನ್ ಅಂತಕ್ಕಂಥದ್ದು ಪ್ರಿಪೊಸಿಷನ್ ಅಲ್ಲಿ ಬರಬೇಕು. ಮುಂದಿನ ಪ್ರಶ್ನೆ, fill in the blank with suitable linking words ಕೇಳಿದ್ದಾರೆ. Ramya is very clever girl dash her sister Soumya is dull ಅಂತ ಕೇಳಿದ್ದಾರೆ. ಅಲ್ಲಿ ಬಟ್ ಅಂತಕ್ಕಂಥದ್ದು ಬರಬೇಕು. Next fill in the blanks appropriative words given in the brackets ಅಂತ ಕೇಳಿದರೆ ಡಿಯರ್ ಮತ್ತೆ ಡೀರ್ ಅಂತ ಇದೆ. ಸೊ ಅದರಲ್ಲಿ ಫಸ್ಟ್ ಅಲ್ಲಿ ಡಿಯರ್ ಬರಬೇಕು, ಸೆಕೆಂಡ್ ಅಲ್ಲಿ ಡೀರ್ ಬರಬೇಕು. ಅಂದ್ರೆ Raju is my dear friend, the deer runs fast ಅಂತ ಆಗಬೇಕು. ನೈನ್ತಲ್ಲಿ ಕ್ಲಾಸ್ದು ಕೊಲ್ಯಾಕೇಟಿವ್ ವರ್ಡ್ಸ್ ಕೇಳಿದರೆ ಸೊ ಗೊತ್ತಾಗ್ತದೆ ಕ್ಲಾಸ್ದು ಕೊಲ್ಯಾಕೇಟಿವ್ ಕ್ಲಾಸ್ ರೂಮ್ ಅಂತಕ್ಕಂಥದ್ದು ಬರಬೇಕು. Room is the right answer. ಇನ್ನು ಮೇಕ್ ಅ ನೆಗೆಟಿವ್ ಸೆಂಟೆನ್ಸ್ ಇದೆ. We are sitting on the table ಅಂತ ಇದೆ. So very easy, we are not sitting on the table ಅಂತಕ್ಕಂಥದ್ದು ನೆಗೆಟಿವ್ ಫಾರ್ಮಲ್ಲಿ ಆಗ್ತಕ್ಕಂಥ ಸೆಂಟೆನ್ಸ್ ಆಗ್ತದೆ. ಇನ್ನು which one of the following word has one syllable ಅಂತ ಕೇಳಿದ್ದಾರೆ. ಸೊ ವರ್ಡ್ಸ್ ಇತ್ತು, ಕ್ವಾಲಿಟಿ ಇದೆ, ಅಬೌಟ್ ಇದೆ, ಸ್ಕೂಲ್ ಇದೆ, ಕಂಪನಿ ಇದೆ. ಅದರಲ್ಲಿ ಸ್ಕೂಲ್ ಅಂತಕ್ಕಂಥದ್ದು ಒನ್ ಸಿಲಬಲ್ ವರ್ಡ್ ಆಗ್ತದೆ. ಪ್ರಶ್ನೆ ಹದಿನಾಲ್ಕು, Ravi is a clever boy ಇದೆ. ರವಿ ಅಂತಕ್ಕಂಥದ್ದು ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಏನು ಕೇಳಿದ್ದಾರೆ, ಅದು ಏನಾಗ್ತದಪ್ಪ ಅಂದ್ರೆ ರವಿದು ನೌನ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ ಎಸ್, ಸೊ ನೋಡಿ ಇಲ್ಲೊಂದು ಇನ್ನೊಂದು ಎರಡು ಪ್ರಶ್ನೆ ಬಿಟ್ಟಿದೆ. ಹನ್ನೆರಡು, write the correct form words given in the brackets ಅಂತ ಇದೆ. ಇಲ್ಲಿ ಎಜುಕೇಟ್ ಅಂತ ಇದೆ. ಸೊ ಎಜುಕೇಟೆಡ್ ಏನಾಗಬೇಕಾಗಿತ್ತು, ಎಜುಕೇಷನ್ ಅಂತಕ್ಕಂಥದ್ದು ಬರಬೇಕು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, Yes, frame a question tag question underline word ಇತ್ತು, ಟು ಬೆಂಗಳೂರು ಅಂತ ಇದೆ. ಸೊ ಇದನ್ನು ಮಾಡಬೇಕಾದ್ರೆ ವೇರ್ ವಾಸ್ she going ಅಂತಕ್ಕಂಥದ್ದು ಬರಬೇಕು. ಇನ್ನು ಪೀಸ್ ಅಂತಕ್ಕಂಥದ್ದು ನೌನಲ್ಲಿ ನೀವೇನು ಮಾಡಬೇಕು, ಯೂಸ್ ಮಾಡಲಿಕ್ಕೆ ಕೇಳಿದ್ದಾರೆ. ಅದರಲ್ಲಿ ಏನು ಬರಬೇಕು? I want peace, peace is very important in life ಅಂತಕ್ಕಂಥದ್ದು ಬರೀರಿ. ಇನ್ನು Sundar is dash old man in the village ಅಂತ ಇದೆ. ಕರೆಕ್ಟ್ ಆರ್ಟಿಕಲ್ ಏನಾಗ್ತದಪ್ಪ ಅಂದ್ರೆ an is the right answer. ಇನ್ನು ನೆಕ್ಸ್ಟ್ ಎಸ್ ಮುಂದಿನ ಪ್ರಶ್ನೆಗೆ ಹೋಗೋಣ, ಎಡಿಟಿಂಗ್ಗೆ ಹೋಗೋಣ. ಇಲ್ಲಿ ಏನಿದೆ ಅಂದರೆ Yudhishthira thought for an moment and then replied, may the cloud complexioned, lotus eyed, broad chested and long armed Nakula lying like a fallen ebony tree arise ಅಂತ ಇದೆ. ಯೂಸ್ ಕ್ಯಾಪಿಟಲ್ ಲೆಟರ್ ಅಂತ ಕೇಳಿದರು. ಅದರಲ್ಲಿ ಎಸ್ ಆ್ಯನ್ ಎ ಅಂತಕ್ಕಂಥದ್ದು ಏನಾಗಬೇಕಾಗಿತ್ತು, ಆ್ಯನ್ ಇದ್ದಲ್ಲಿ ಎ ಅಂತಕ್ಕಂಥದ್ದು ಬರಿಬೇಕಾಗಿತ್ತು. ಆಮೇಲೆ ಆರ್ಟಿಕಲ್ ಇದ್ದಿದ್ದು ಆ್ಯನ್ ಇದ್ದಲ್ಲಿ ಎ ಹಾಕಬೇಕಾಗಿತ್ತು, ಇದು ಎ ಬರಬೇಕು. ಆಮೇಲೆ ಇಲ್ಲಿ ನಕುಲ ಅಂತಕ್ಕಂಥದ್ದು ವರ್ಡ್ ಯೂಸ್ ಆಗಿದೆ. ಸೊ ನಕುಲ ಏನಾಗಬೇಕು ಅಂತಂದರೆ ಇದು ಇದೇನು ಕ್ಯಾಪಿಟಲ್ ಅಂತಕ್ಕಂಥದ್ದು ಆಗಬೇಕು. ಅಂದರೆ ಕ್ಯಾಪಿಟಲ್ ಲೆಟರನ್ನು ಎಡಿಟ್ ಮಾಡಲಿಕ್ಕೆ ಹೇಳಿದರು. ಇಷ್ಟು ವೆರಿ ಈಸಿ ಆಗಿರ್ತಕ್ಕಂಥ ಕ್ವಶನ್ಸೇ ಇತ್ತು. ಇನ್ನು ಟೂ ಮಾರ್ಕ್ಸ್ ಕ್ವಶನ್ಸ್ಗೆ ಹೋಗೋಣ. ಸೊ ಏಯ್ಟೀನ್ತ್ ಕ್ವಶನ್ಸ್ ಇದೆ ನೋಡಿ. What was the warning of the Yaksha to Yudhishthira ಅಂತ ಕೇಳಿದ್ದಾರೆ. ಆನ್ಸರ್ ಇದೆ, Yaksha warned Yudhishthira that his brothers died because they did not heed his words, so he should not follow them and answer his questions. ಪ್ರಶ್ನೆ ಹತ್ತೊಂಬತ್ತು, what are the three questions of the king? Answer, what is the right time to begin something? Who should a king listen to? What is the most important thing for king to do? Next twentieth question, what did Kapila's mother always regale him with ಅಂತ ಕೇಳಿದ್ದಾರೆ. Answer, Kapila's mother always regales with tales of his naughty behaviour. ಇನ್ನು ಟ್ವೆಂಟಿ ಒನ್ನಲ್ಲಿ what are the ways in which you usually thank a person for having helped ಅಂತ ಕೇಳಿದ್ದಾರೆ. ಅಲ್ಲಿ thanks, thanks a lot, I am very grateful to you, you have been a great help, I thank you from the bottom of my heart ಅಂತಕ್ಕಂಥದ್ದು ಬರಬೇಕು. ಇನ್ನು ಇಪ್ಪತ್ತೆರಡರಲ್ಲಿ why is the poet grateful for eyes and ears ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಆನ್ಸರ್ ಇತ್ತು, the poet is grateful for eyes because he can the activities that can be done by him and for ears that the sobbing of those who need him near ಅಂತಕ್ಕಂಥದ್ದು ಬರಬೇಕು. ಇನ್ನು twenty three, why Aruna termed as a non conformist ಅಂತ ಕೇಳಿದ್ದಾರೆ. Very important. Aruna broke all the conventions at the age of nineteen and married Muslim Asaf Ali ಅಂತಕ್ಕಂಥದ್ದು ಬರಬೇಕು. ಟ್ವೆಂಟಿ ಫೋರಲ್ಲಿ what did the simple woman say to the king after she peered into his face? Answer, the simple woman said that the king was suffering from a strange and rare disease ಅಂತಕ್ಕಂಥದ್ದು ಉತ್ತರ.
ಇನ್ನು ತ್ರೀ ಮಾರ್ಕ್ಸ್ ಕ್ವಶನ್ಸ್ ಅಲ್ಲಿ ನೋಡ್ಕೊಡ್ರಿ. Narrate any naughty incident of Kapil Deva childhood ಅಂತ ಕೇಳಿದ್ದಾರೆ. ಕ್ವಶನ್ಸ್ ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ತುಂಬಾನೇ ಇದೆ. Kapila shares two very interesting incidents with the reader. One day Kapil and his friends had climbed over the wall and were perched on the tree. The lady was entertaining her guests for tea right under the tree, so he had to sit still for two hours ಅಂತಕ್ಕಂಥದ್ದು ಬರಬೇಕು. ಟ್ವೆಂಟಿ ಸಿಕ್ಸ್ ಕ್ವಶನ್ಸ್ಗೆ ಹೋಗೋಣ. ಇಪ್ಪತ್ತಾರನೇ ಪ್ರಶ್ನೆ ಇತ್ತು, how did Betty differ from her mates, give reasons ಅಂತ ಕೇಳಿದ್ದಾರೆ. ಅದರಲ್ಲಿ ಏನಿದೆ? Betty have a strong will. She is differ from her classmates. When all her mates are walking, she is running. When they start to run, she sprints. All her mates are playing, but she is trained. She won gold medals in Olympics ಅಂತಕ್ಕಂಥದ್ದು ಬರಿಬೇಕು. ಇನ್ನು ಆರ್ ಸಿಗಳನ್ನು ನೋಡೋಣ. ಫಸ್ಟ್ ನೋಡಿ, your arrows can not touch me ಅಂತ ಇದೆ. ಸೊ who said this ಅಂತ ಕೇಳಿದರೆ ಇದನ್ನು ಯಾರು ಹೇಳಿದ್ರು? ಇನ್ವಿಸಿಬಲ್ ವಾಯ್ಸ್ ಅಂತಕ್ಕಂಥದ್ದು ಬರಬೇಕಾಗಿತ್ತು. ಸೆಕೆಂಡಲ್ಲಿ who was shooting arrows ಅಂತ ಕೇಳಿದರೆ ಅಲ್ಲಿ ಅರ್ಜುನ ಅಂತಕ್ಕಂಥದ್ದು ಬರಿಬೇಕು. Next why was the arrows can not touch him ಅಂತ ಕೇಳಿದ್ದಾರೆ, ಅದು it is invisible ಅಂತಕ್ಕಂಥದ್ದು ಬರಬೇಕು. ಇಪ್ಪತ್ತೆಂಟನೇ ಪ್ರಶ್ನೆಗೆ ಹೋಗೋಣ. ಏನಿದೆ ನೋಡಿ, I have come to you wise hermit to ask you to answer three questions ಅಂತ ಇದೆ. Who does I refer to ಅಂತ ಕೇಳಿದ್ದಾರೆ. ಸೊ the king ಅಂತಕ್ಕಂಥದ್ದು ಬರಿಬೇಕಾಗಿತ್ತು. Who was you here ಅಂತ ಕೇಳಿದ್ದಾರೆ, ಅಲ್ಲಿ the hermit ಅಂತಕ್ಕಂಥದ್ದು ಆನ್ಸರ್ ಆಗಬೇಕು. Next what was the doing at that time ಅಂತ ಕೇಳಿದರೆ, yes, hen was digging the bed ಅಂತಕ್ಕಂಥದ್ದು ಬರಬೇಕು. ಇನ್ನು ಟ್ವೆಂಟಿ ನೈನ್ತ್ಗೆ ಹೋಗೋಣ. I switched from one game to the other and began to spend a lot of my time on the cricket field ಅಂತ ಕೇಳಿದ್ದಾರೆ. ಸೊ ನೋಡಿ, who did I refer to ಅಂತ ಕೇಳಿದ್ದಾರೆ. ಸೊ I ಅಂದರೆ ಗೊತ್ತಾಯಿತು, ಅದು ಕಪಿಲ್ ದೇವ್ ಅಂತಕ್ಕಂಥದ್ದು ಬರಬೇಕು ಆನ್ಸರು. ನೆಕ್ಸ್ಟ್ ಬಿದಲ್ಲಿ ಏನು ಕೇಳಿದ್ದಾರೆ? Who suggested him to change the game ಅಂತ ಕೇಳಿದ್ದಾರೆ, ಅಲ್ಲಿ ಫ್ರೆಂಡ್ಸ್ ಅಂತಕ್ಕಂಥದ್ದು ಬರಬೇಕು. ಥರ್ಡ್ದಲ್ಲಿ to which game was he switched ಅಂತ ಕೇಳಿದ್ದಾರೆ, ಕ್ರಿಕೆಟ್ ಅಂತಕ್ಕಂಥದ್ದು ಬರಿಬೇಕು. ವಿಡಿಯೋದ ಕಡೆ ಪ್ರಶ್ನೆ ಲಾಸ್ಟ್ ಆರ್ ಸಿ ಆದಮೇಲೆ ನಾನು ಮುಂದಿನ ಭಾಗದಲ್ಲಿ ಉಳಿದ ಎಲ್ಲ ಪ್ರಶ್ನೆಗಳನ್ನ ಹೇಳ್ತೀನಿ. The time at last has come to you and I am here ಅಂತ ಇದೆ. So who does I refer to ಅಂತ ಕೇಳಿದ್ದಾರೆ. ಸೊ ಉಪಗುಪ್ತ ಅಂತಕ್ಕದ್ದನ್ನು ಬರಿಬೇಕು. Next whom was it said to ಅಂತ ಕೇಳಿದ್ದಾರೆ, ಇದರಲ್ಲಿ ಡಾನ್ಸಿಂಗ್ ಗರ್ಲ್ ಅಂತ ಬರಿಬೇಕು. Next what made the speaker say this ಅಂತ ಕೇಳಿದ್ದಾರೆ, ಇದರಲ್ಲಿ he met her at the time she need desperately help ಅಂತ ಬರಿಬೇಕು. ಇನ್ನು ಪ್ರೊಫೈಲ್ ರೈಟಿಂಗ್ಗೆ ಹೋಗೋಣ. ಮನ್ ಮುನಿರಾಜ್ ಬಗ್ಗೆ ಒಂದು ಪ್ರೊಫೈಲ್ ಇದೆ.
ಅವರು ಏಜ್ ಇದೆ, ಆಕ್ಯುಪೇಷನ್ ಇದೆ, ಪ್ಲೇಸ್ ಆಫ್ ಬರ್ತ್ ಇದೆ, ಎಜುಕೇಷನ್ ಇದೆ, ವರ್ಕ್ ಪ್ಲೇಸ್ ಇದೆ, ಕ್ವಾಲಿಟೀಸ್ ಇದೆ, ಹಾಬೀಸ್ ಇದೆ. ಸಿಂಪಲ್ ಆಗಿ ಇದನ್ನ ಏನು ಮಾಡೋಣ, ಒಂದೊಂದಾಗಿ ತಗೊಳ್ಳೋಣ. ಸೊ ಫಸ್ಟ್ ಮಿಸ್ಟರ್ ಮುನಿರಾಜ ಅಂದ್ರೆ ಏನು ಬರೀತೀರಿ? This is profile of Mister Muniraja ಅಂತ ಒಂದು ಸಾಲಾದರೂ ಕಂಪ್ಲೀಟ್ ಆಯಿತು. ಯಾರ ಪ್ರೊಫೈಲ್ ಇದೆ ಅವ್ರ ಪ್ರೊಫೈಲ್ ಅಂತ ಬರೆದ್ರೆ ಅದು ಸ್ಟಾರ್ಟಿಂಗ್ ಆಗಿರ್ತಕ್ಕಂಥ ಪಾಯಿಂಟ್ಸ್. ಆಮೇಲೆ ಏಜ್ ಫಾರ್ಟಿ ಇದೆ. ಸೊ ಏನು ಬರೀಬೇಕು ಸಿಂಪಲ್ ಆಗಿ? His age is forty years. ಅವನ ಏಜ್ ಎಷ್ಟಿದೆ? ಫಾರ್ಟಿ ಇಯರ್ಸ್ ಆಗಿರ್ತಕ್ಕಂಥದ್ದು ಬರಿಬೇಕಾಯ್ತು. His occupation is a teacher. His education is M A B Ed. His working place is Mysore. His qualities are he loves his job teaching and very kind to helping others. His hobbies are reading books, writing stories and gardening ಅಂತಕ್ಕಂಥದ್ದನ್ನ. So ಇವೇ ಪಾಯಿಂಟ್ಸ್ಗಳನ್ನ ಏನು ಮಾಡಬೇಕಾಗಿತ್ತು? ಸೆಂಟೆನ್ಸಲ್ಲಿ ತಗೋಬೇಕಿತ್ತು. ಇನ್ನು ಮತ್ತೆ ಇಲ್ಲಿ tortoise walking on the road ಅಂತ ಇದೆ, ಓಕೆನಾ? ಆಮೆ ಮತ್ತು ಮೊಲದ ಕತೆ ಅಂತ ಇದೆ. ಸೊ ಆಮೆ ಮತ್ತು ಮೊಲದ ಕತೆ ಎಲ್ಲಿರ್ತಕ್ಕಂಥದ್ದಿದೆ? ಟಾರ್ಟೈಸ್ ಇದೆ. ಸೊ ಟಾರ್ಟೈಸ್, ಎಸ್, ರ್ಯಾಬಿಟ್ ಅಂತ ಇಲ್ಲ ಇಲ್ಲಿ. ಸೊ ಇದು ಟಾರ್ಟೈಸ್ ಆಗಿರ್ತಕ್ಕಂಥ ಕತೆ ಇದೆ. ಸೊ ಈ ಕಥೆಯನ್ನು ಸ್ವಲ್ಪ ನೋಡ್ಕೊಳ್ರಿ, ಇದು ಬಹಳ ಸಲ ಕೇಳಿದ್ದಾರೆ. ಸಿಂಪಲ್ ಆಗಿರ್ತಕ್ಕಂಥ ಒಂದು ಐದು ಸೆಂಟೆನ್ಸಲ್ಲಿ ಏನು ಮಾಡಬೇಕು? ವ್ಯಾಲ್ಯೂಯೇಬಲ್ ಆಗಿರ್ತಕ್ಕಂಥ ಸೆಂಟೆನ್ಸ್ಗಳನ್ನು ವ್ಯಾಲ್ಯೂ ಇರಬೇಕು ಮತ್ತು ನಿಮ್ಮ ಸೆಂಟೆನ್ಸ್ ಎಲ್ಲ ಮೀನಿಂಗ್ಫುಲ್ ಇರಬೇಕು. ಆ ಥರನಾಗಿ ಬರೆಯೋದನ್ನು ಕಲೀರಿ. ಎಸ್, ಸೊ ನೀವೆಲ್ಲ ನೋಡಿರ್ಬೋದು, ಇದನ್ನು ಪಿಕ್ಚರ್ ಡಿಸ್ಕ್ರಿಪ್ಷನ್ ಅಂತ ಕರೀತಾರೆ. ಸೊ ಈ ಪಿಕ್ಚರ್ದಲ್ಲಿ ಏನಿದೆ ಅನ್ನೋದನ್ನು ನಾಲ್ಕೈದು ಸಾಲು ಬರೆದ್ರೆ ಸಾಕು, ನಿಮಗೆ ಮಾರ್ಕ್ಸ್ಗಳನ್ನ ಕೊಡ್ತಾರೆ. ಏನು ಬರಿಬೇಕು? ಫಸ್ಟ್ ಈ ಸಾಲು ಕಂಪಲ್ಸರಿ ಬರೀರಿ. A picture is worth thousand words ಅಂತಕ್ಕಂಥದ್ದು ಕಂಪಲ್ಸರಿ, ಇದು ಸೆಂಟೆನ್ಸ್ ಸ್ಟಾರ್ಟಿಂಗ್ ಇರಲಿ. ಆಮೇಲೆ ಇದು ಯಾವುದರ ಚಿತ್ರ ಇದೆ? This is picture of park, ಅಂದರೆ ಇದು ಒಂದು ಪಾರ್ಕ್ನಲ್ಲಿರ್ತಕ್ಕಂಥ, ಉದ್ಯಾನವನದಲ್ಲಿರ್ತಕ್ಕಂಥ ಒಂದು ಚಿತ್ರ. There are four boys. ಈ ಚಿತ್ರದಲ್ಲಿ ನೋಡಿದಾಗ ನಮ್ಗೆ ಎಷ್ಟು ಆಗ್ತದೆ? One two three four boys ಇದ್ದಾರೆ, ಓಕೆನಾ? In the picture two boys are playing. ಆ ನಾಲ್ಕರಲ್ಲಿ ಏನು ಮಾಡಕತ್ತಾರೆ? ಇಬ್ರು ಆಟ ಆಡ್ಲಿಕ್ಕೆ ಹತ್ತಿದ್ದಾರೆ, ಓಕೆನಾ? ನೆಕ್ಸ್ಟ್ ಇಬ್ರು ತಿಂತಿದ್ದಾರೆ. So two boys sitting under a tree. There is a dog between them. There are flowers in the garden. They are enjoying in the park ಅಂತಕ್ಕದ್ದನ್ನ simple ಆಗಿ ಬರೆದ್ರೆ ಸಾಕು. ಇನ್ನು ಪೋಯಮ್ಸ್ ಇದ್ದಾವೆ. I am ಗ್ರೇಟ್ಫುಲ್ದಿಂದ ಹಿಡಿದು ನಿಯರ್ವರೆಗೆ ಅಥವಾ ನೆವರ್ದಿಂದ ಪ್ಲೇ it compulsory ಇವೇ ಬರ್ತಾವೆ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಸಾಲುಗಳಿತ್ತು. I am grateful grateful for the eyes that I can see, the activities that can be done by me. I am grateful for the ears that I may hear, the sobbing of those who need to need me near. Never let a thought shrivel and die for want of a way to say it. For English is a wonderful game and all of you can play it ಅಂತಕ್ಕಂಥದ್ದು ಇತ್ತು. ಇನ್ನು ಇದು ಹಂಡ್ರೆಡ್ ಪ್ಯಾಸೇಜ್ ಇರ್ತದೆ. ಸೊ ಸುಮಾರು ಈಸಿಯಾಗಿರ್ತಕ್ಕಂಥದ್ದು ಟೂ ಕ್ವಶನ್ಸ್ ಇರ್ತಾವೆ. ಇಲ್ಲಿ ಕೀ ವರ್ಡ್ಸ್ಗಳನ್ನ ಹುಡುಕಾಡಾದ್ರೂ ನೀವೇನು ಬರಬೇಕು? ಎರಡೆರಡು ಸಾಲುಗಳನ್ನ ಬರೆದ್ರೆ ಸಾಕು. ಉಪಗುಪ್ತದ್ದು ಸಮರಿಗಳನ್ನ ಬಹೆಟ್ ಹಾಕ್ರಿ. ಸೊ ಉಪಗುಪ್ತದ್ದು ಕಂಪಲ್ಸರಿ ಆಗಿ ಬರ್ತದ, ಓಕೆನಾ? ಸೊ ಯಾರೆಲ್ಲ ಉಪಗುಪ್ತದ ಬಗ್ಗೆ ಇಲ್ಲ ಅದನ್ನು ನೋಡ್ಕೊಡ್ರಿ. ಸೊ ಇಷ್ಟು ಸ್ಕ್ರೀನ್ಶಾಟ್ ತಗೊಳ್ರಿ. Upagupta is the disciple of Buddha, goes from one place to another, once while he is sleeping in a small town called Mathura ಹಿಡಿದು ಸೊ ಲಾಸ್ಟ್ ಇಲ್ಲಿವರೆಗೆ I am ಹಿಯರ್ವರೆಗೆ ಉಪಗುಪ್ತದ ಸಮ್ರಿ ಇದೆ. ಕಂಪಲ್ಸರಿ ಬರ್ತದೆ, ನಾಲ್ಕು ಮಾರ್ಕ್ಸು ಬೈಹಾರ್ಟ್ ಮಾಡಲೇಬೇಕು. ನೆಕ್ಸ್ಟ್ ಮುಂದೆ ಹೋಗೋಣ. ಅಥವಾ how was the poet grateful to the creator ಅಂತ ಕೇಳಿದರೆ ಉಪಗುಪ್ತ ಬೈಹಾರ್ಟ್ ಮಾಡಿದರೆ ಸಾಕು. ಉಪಗುಪ್ತ ಇರಲಿಲ್ಲ ಅಂತಂದರೆ ಏನು ಮಾಡ್ಬೋದು, ನೀವು ಬಿ ಆಪ್ಷನನ್ನು ಚಾಯ್ಸ್ ಮಾಡ್ಬೋದು. ಇನ್ನು ಟ್ವೆಂಟಿ ಸೆವೆನಲ್ಲಿ ನೋಡೋದಾದರೆ ಪೊಲ್ಯೂಷನ್ ಕೇಳಿದ್ದಾರೆ, ಇಂಪಾರ್ಟೆನ್ಸ್ ಆಫ್ ಸ್ಪೋರ್ಟ್ಸ್ ಕೇಳಿದ್ದಾರೆ, ಮೊಬೈಲ್ ಕೇಳಿದ್ದಾರೆ. ಸೊ ನಿಮಗೆ ಇವುಗಳನ್ನು ಬರಲೇಬೇಕು. ಸೊ ಪೊಲ್ಯೂಷನ್ ಇದೆ, ಸ್ಕ್ರೀನ್ಶಾಟ್ ತಗೊಳ್ರಿ. ಅದರಲ್ಲಿ air pollution, water pollution, noise ಪೊಲ್ಯೂಷನ್ಗಳನ್ನು ನೀಟಾಗಿ ಬರೀರಿ, ಓಕೆನಾ. ಇದು ಪಾಪ್ಯುಲೇಷನ್ ಎಕ್ಸ್ಪ್ಲೋಸನ್ ಇದೆ, ಪರಿಸರ ಮಾಲಿನ್ಯ ಇದೆ ಅದು. ನೆಕ್ಸ್ಟ್ ಇದು ಮೊಬೈಲ್ ಫೋನ್ಸ್ ಬಗ್ಗೆ ಇರ್ತಕ್ಕಂಥದ್ದು, ಇದನ್ನು ಕೂಡ ಸ್ಕ್ರೀನ್ಶಾಟ್ ತಗೊಂಡು ಒಂದು ಫಿಫ್ಟೀನ್ ಸೆಂಟೆನ್ಸ್ಗಳನ್ನು ಬರೆದ್ರೆ ಸಾಕು. ಟೆನ್ ಟು ಫಿಫ್ಟೀನ್ ಸೆಂಟೆನ್ಸ್ ನಿಮಗೆ ಮಾರ್ಕ್ಸ್ಗಳನ್ನು ಕೊಟ್ಟೆ ಕೊಡ್ತಾರೆ. ಇನ್ನು ಲಾಸ್ಟ್ ಲೆಟರ್ಗಳಲ್ಲಿ ಏನು ಮಾಡಿದ್ದಾರೆ, ಒಂದು ಆಫೀಸಿಯಲ್ಲಿ ಇರ್ತದೆ, ಒಂದು ಪರ್ಸ್ನಲ್ ಲೆಟರ್ ಇರ್ತದೆ. ಆಮೇಲೆ ಇಲ್ಲಿ ಆನ್ಸರ್ ಮಾಡೆಲ್ ಆನ್ಸರ್ ಶೀಟಲ್ಲಿ ಕೊಟ್ಟಿರ್ತಕ್ಕಂಥದ್ದು ಏನಿದೆಪ್ಪ ಅಂದರೆ, ಸೊ ಫಸ್ಟ್ ಲೆಟರ್ ಕೊಟ್ಟಿದ್ರೋದು ಎಸ್ ಲೀವ್ ಲೆಟರ್ ಇದೆ ನೋಡಿ. ಸೊ ಫಸ್ಟ್ ಫ್ರಾಮ್ ಹಾಕೊಡ್ರಿ. ಸೊ ಫ್ರಾಮ್ ಹಾಕಿ ನಿಮ್ಮ ಹೆಸರು, ನಿಮ್ಮ ಸ್ಕೂಲ್ ಹೆಸರು, ಡೇಟ್ ಹಾಕೊಡ್ರಿ. ಆಲ್ರೆಡಿ ಅಲ್ಲಿ ಇಮ್ಯಾಜಿನ್ ಒಳಗಡೆ ಕೊಟ್ಟಿದ್ದಾರೆ, ಓಕೆನಾ. ಅಲ್ಲಿ ಏನು ಇಮ್ಯಾಜಿನ್ ಒಳಗಡೆ ಕಂಟೆಂಟ್ ಅದ ಅದನ್ನೇ ತೆಗೆದುಕೊಂಡು ಬರಬೇಕು, ಸ್ವಂತ ಬಳಕೆ ಮಾಡುವ ಹಾಗೆ ಇಲ್ಲ. ಫ್ರಾಮ್ ಆದಮೇಲೆ ಡೇಟ್ ಹಾಕಬೇಕು, ನಾಳೆ ಎಕ್ಸಾಮ್ ಡೇಟೇ ಹಾಕೊಡ್ರಿ, ಟೂ ಬರ್ಕೊಡ್ರಿ, ಸಬ್ಜೆಕ್ಟ್ ಬರ್ಕೊಡ್ರಿ, ಆಮೇಲೆ letter of the body, last ಏನು ಮಾಡಬೇಕು ಕನ್ಕ್ಲೂಷನ್ ಮಾಡಿ ಯುವರ್ಸ್ ಫೇತ್ಫುಲಿ ಅಂತಕ್ಕಂಥ ಬರೆದ್ರೆ ಲೀವ್ ಲೆಟರ್ ಕಂಪ್ಲೀಟ್ ಆಗ್ತದೆ. ಆಮೇಲೆ ಫಾದರ್ ಅಥವಾ ಮದರ್ಗೆ ಬರೀತಕ್ಕಂಥ ಲೆಟರ್ ಇದಿದೆ. ಸೊ ಫಸ್ಟ್ ನಿಮ್ಮದು ಫ್ರಾಮ್ ಅಡ್ರೆಸ್ ಹಾಕಬೇಕು, ಆಮೇಲೆ ಡಿಯರ್ ಫಾದರ್ ಇದೆ, ಇದು letter of the body, last conclusion. ಆಮೇಲೆ ಎಷ್ಟು ಅಡ್ರೆಸ್ಗಳನ್ನು ಕಂಪಲ್ಸರಿಯಾಗಿ ಏನು ಮಾಡಬೇಕಾಗ್ತದಪ್ಪ ಅಂದ್ರೆ ಪರ್ಸನಲ್ ಲೆಟರ್ಗಳಲ್ಲಿ ಹಾಕಬೇಕಾಗ್ತದೆ.